ನೀವೇನಾದರೂ Kannada Youtube ಚಾನಲ್ಗಳು, ಎಸ್ಪೆಷಲಿ ತುಂಬ ಪಾಪ್ಯುಲರ್ ಆಗಿರುವಂಥ Kannada Youtube ಚಾನಲ್ಗಳನ್ನು ಈ ಒಂದು ವರ್ಷ 2 ವರ್ಷದಿಂದ ನೋಡ್ತಾ ಇದ್ದೀರಾ? ನೀವಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟು ಅಥವಾ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಕಂಟೆಂಟನ್ನು ತುಂಬ ಪಾಪ್ಯುಲರ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಅದರ ಹಿಂದಿರೋ ಉದ್ದೇಶ ಏನಂದರೆ, ಸ್ಟಾಕ್ ಮಾರ್ಕೆಟು ತುಂಬ ಅಪ್ ಟ್ರೆಂಡ್ ಆಗಿತ್ತು. ಇದನ್ನು ಮನಗಂಡು ಜನನೂ ಕೂಡ ದುಡ್ಡು ಹೂಡಿಕೆ ಮಾಡಲಿಕ್ಕೆ ರೆಡಿ ಇದ್ದಾರೆ, ಇಮಿಡಿಯೇಟ್ ಆಗಿ ದುಡ್ಡು ಬೇಕಾಗಿದೆ ಅಂದ್ಬಿಟ್ಟು ಇವರು ಕೂಡ ಸರ್ಟನ್ ಪ್ರಮೋಟರಿಂದ ಅಥವಾ ಸರ್ಟನ್ ಇಂಡಿವಿಜುವಲ್ಸಿಂದ ದುಡ್ಡು ತೊಗೊಂಡ್ಬಿಟ್ಟು ಅಂಥ ಅನ್ವಾಂಟೆಡ್ ಅಥವಾ ಡೇಂಜರಸ್ ಆಗಿರುವಂಥ ಕಂಟೆಂಟನ್ನು ಈ ಯೂಟ್ಯೂಬ್ ಚಾನಲ್ಲು ಪ್ರಮೋಟ್ ಮಾಡ್ತಾ ಇವೆ. ಅದೇ ರೀತಿ ಒಬ್ಬ ಯೂಟ್ಯೂಬ್ ಚಾನಲ್, ಅಂದರೆ ಮೀಡಿಯಮ್ ಟು ಟಾಪ್ ಇರುವಂಥ ಒಬ್ಬ ಯೂಟ್ಯೂಬ್ ಚಾನಲ್ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿದರು. ಅದರ ಹಿಂದಿರುವಂಥ ಕಂಪ್ಲೀಟ್ ಸ್ಟೋರಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಇದನ್ನು ಮನಗಂಡು ನೀವು ಯಾವುದೇ ಯೂಟ್ಯೂಬ್ ಚಾನಲ್ ಇರಲಿ, ಅವರೇನಾದರೂ ಫೈನಾನ್ಸ್ ರಿಲೇಟೆಡ್ ಅಥವಾ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಏನಾದರೂ ಕಂಟೆಂಟ್ ಕೊಡ್ತಾ ಇದ್ದರೆ ನೀವು ಹೇಗೆ ಕಾಶಿಯಸ್ ಆಗಿರ್ಬೇಕು ಅನ್ನೋದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಏನಾಯ್ತಂದರೆ, ಒಂದು 2 ತಿಂಗಳ ಹಿಂದೆ ಒಬ್ಬ ಯೂಟ್ಯೂಬ್ ಚಾನಲ್ನವರು ನನಗೆ ಕಾಂಟ್ಯಾಕ್ಟ್ ಮಾಡಿದರು. ಏನು ಹೇಳಿದ್ನಂದರೆ, ಆ ಇಂಡಿವಿಜುವಲ್ಲು, ಸರ್ ನಂದು ಯೂಟ್ಯೂಬ್ ಚಾನಲ್ ಇದೆ, ಅಂದಾಜು ಒಂದು 2 ಲಕ್ಷ 3 ಲಕ್ಷವರೆಗೆ ಸಬ್ಸ್ಕ್ರೈಬರ್ ಇದ್ದಾರೆ, and I am in this industry for almost 10 years. ನಾನು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು ಕಂಟೆಂಟ್ ಕೊಡ್ತೀನಿ, not related to finance only, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ರಿಲೇಟೆಡ್ ಕಂಟೆಂಟ್ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಸ್ಟಾರ್ಸ್ಗಳನ್ನು ನಾನು ಇಂಟರ್ವ್ಯೂ ಮಾಡಿದ್ದೀನಿ, ನಂತರ ಫೈನಾನ್ಸ್ ರಿಲೇಟೆಡ್ ಇದನ್ನು ಇಂಟರ್ವ್ಯೂ ಮಾಡಿದ್ದೀನಿ, ಬೇರೆ ಬೇರೆ ಒಂದು ಬೇರೆ ಬೇರೆ ಹುದ್ದೆಯಲ್ಲಿರುವಂಥ, ಬೇರೆ ಬೇರೆ ರಂಗದಲ್ಲಿರುವಂಥ ಎಲ್ಲ ಟಾಪರ್ಸನ್ನು ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಸೊ ಫೈನಾನ್ಸ್ ರಿಲೇಟೆಡ್ ಅಂತ ಬಂದಾಗ ಈವನ್ ಆಲ್ರೆಡಿ ಒಬ್ಬರಿಬ್ಬರು ಮಾಡಿದ್ದೀನಿ, ಅವ್ರ ಹೆಸರನ್ನು ಅವ್ರು ಹೇಳಿದ್ರು ನನಗೆ, ಬಟ್ ಅದನ್ನು ನಾನು ಶೇರ್ ಮಾಡಲ್ಲ ಇಲ್ಲಿ. ಆ ಒಬ್ಬರಿಬ್ಬರನ್ನ ನಾನು ಇಂಟರ್ವ್ಯೂ ಮಾಡಿದ್ದೀನಿ, ಅವ್ರದ್ದು ಕೂಡ ವ್ಯೂಸ್ ತುಂಬ ಆಗಿದೆ. ಸೊ ನೀವು ಕೂಡ ನನಗೆ ಇಂಟರ್ವ್ಯೂ ಕೊಡಲಿಕ್ಕೆ ರೆಡಿ ಇದ್ದೀರಾ? ಯಾಕಂದರೆ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಅಂದ ತಕ್ಷಣ ನಿಮ್ಮ ಹೆಸರು ಬಂತು, ಸೊ ಅದಕ್ಕೋಸ್ಕರ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ. ಆಯಿತು ಮಾಡೋಣ, if it is a knowledge sharing then I am ready ಅಂತ ಹೇಳಿದೆ. ಈ ನಾಲೆಜ್ ಶೇರಿಂಗು ರೆಡಿ ಅಂದ ತಕ್ಷಣ ಅವನ ಆಟ ಏನು ಸ್ಟಾರ್ಟ್ ಆಯ್ತು ಅಂದರೆ, he started to say that how much popular he is in this YouTube. ಅಂದರೆ ಈ ಯೂಟ್ಯೂಬ್ನಲ್ಲಿ ಎಷ್ಟು ಪಾಪ್ಯುಲರ್ ಇದ್ದಾನೆ, ಅದೇ ರೀತಿ ಎಂಥ ಟಾಪ್ ಟಾಪ್ ಯೂಟ್ಯೂಬ್ ಚಾನಲ್ಗಳು, ಕನ್ನಡದ ಯೂಟ್ಯೂಬ್ ಚಾನಲ್ಗಳು ತನಗೆ ಪರಿಚಯ ಇವೆ, ಯಾವುದೇ ಕಂಟೆಂಟಲ್ಲಿ ಅದನ್ನು ಪ್ರಮೋಟ್ ಮಾಡಲಿಕ್ಕೆ ಹೀಸ್ ರೆಡಿ ಅಂತ ಆ ಲೆವೆಲಿಗೆ ಬಂದ. ಸೊ ಅವಾಗ ನಾನು ಅಫ್ರಂಟಾಗಿ ಅವ್ನು ಏನು ಹೇಳಿದ್ನಿ ಅಂದರೆ, ಸಿ ನಾಲೆಜ್ ಶೇರಿಂಗ್ ಅಂತ ಇದ್ದರೆ I am ready to share each and everything. ನನ್ನ ಹತ್ರ ಎಷ್ಟು ನಾಲೆಜ್ ಇದೆ ಅದನ್ನು ನಾನು ಫ್ರೀಯಾಗಿ ಶೇರ್ ಮಾಡಲಿಕ್ಕೆ ರೆಡಿ ಇದ್ದೀನಿ. ಬಟ್ ಇದನ್ನು ನನ್ನ ವಿಡಿಯೋ ಮಾಡಿಬಿಟ್ಟು ನೀನು ನನ್ನಿಂದ ಏನಾದರೂ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಅಥವಾ ನನ್ನ ಬಿಸ್ನೆಸ್ಸನ್ನು ಪ್ರಮೋಟ್ ಮಾಡಲಿಕ್ಕೆ ನಾನೇನಾದರೂ ನಿನಗೆ ದುಡ್ಡು ಕೊಡ್ತೀನಿ ಅಂತ ಈ ಉದ್ದೇಶದಿಂದ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ I will not pay a single penny for you ಅಂತ ಅಫ್ರಂಟಾಗಿ ಹೇಳಿದೆ.
ಅದಾದ ನಂತರನೂ ಕೂಡ ಒಂದೆರಡು ಸಾರಿ ಗಂಟು ಬಿದ್ದ ಮಾತಾಡಲಿಕ್ಕೆ. I completely avoided. So ಈ ಎಕ್ಸಾಂಪಲಿಂದ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ನಾನ್ ಫೈನಾನ್ಸ್ ರಿಲೇಟೆಡ್ ಯೂಟ್ಯೂಬ್ ಚಾನಲ್ಗಳೇನಿವೆಯಲ್ಲ, ಈ ಫೈನಾನ್ಸ್ ರಿಲೇಟೆಡ್ ಕಂಟೆಂಟನ್ನು ಎರಡು ಉದ್ದೇಶಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದಾರೆ. ಒಂದು, ಸ್ಟಾಕ್ ಮಾರ್ಕೆಟ್ 2 ವರ್ಷದವರೆಗೆ ತುಂಬ ಅಪ್ ಟ್ರೆಂಡ್ ಇತ್ತು. ಇಂತಹ ಸಮಯದಲ್ಲಿ ಈ ಅಪಾರ್ಚುನಿಟಿಯನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಯಾವುದೇ ಗೊತ್ತು ಗುರಿ ರೆಸ್ಪಾನ್ಸಿಬಿಲಿಟಿ ಇಲ್ಲದೆ ಯಾರನ್ನೂ ಕರ್ಕೊಂಬರೋದು, ಸ್ಟಾಕ್ ಟ್ರೇಡಿಂಗ್ ಟಿಪ್ಪು, ಆ ಟ್ರಿಪ್ಪು, ಈ ಕೋಡಿಂಗ್, ಈ ಕೋಚಿಂಗ್ ಕೊಡ್ತೀವಿ, ಆ ಕೋಚಿಂಗ್ ಕೊಡ್ತೀವಿ ಅಂತ ಏನು ಬೇಕು ಅದನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಯಾರನ್ನ ಪ್ರಮೋಟ್ ಮಾಡ್ತಾ ಇದ್ದಾರಲ್ಲ, ಅವರಿಂದ ದುಡ್ಡು ಇಸ್ಕೊಂಡ್ಬಿಟ್ಟು ನಿಮಗೆ ಪ್ರಮೋಟ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಇಂಥ ಸಿಚುವೇಶನ್ದಲ್ಲಿ ಈ non finance related YouTube channels ಇವೆಲ್ಲ, they are not expert to guide anything. So ಇಂಥ ಸಿಚುವೇಶನ್ದಲ್ಲಿ ಇಂಥವರಿಂದ ನೀವೇನಾದರೂ ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟ್ ಗೈಡೆನ್ಸ್ ತೊಗೊಂಡ್ಬಿಟ್ಟು ಹೂಡಿಕೆ ಮಾಡಿದರೆ ನಿಮ್ಮ ದುಡ್ಡಿಗೆ ತುಂಬ ತುಂಬ ಡೇಂಜರಸ್ ಆಗಿರುವಂಥ ಸಿಚುವೇಶನ್ಗೆ ಹೋಗುವಂಥ ಸನ್ನಿವೇಶ ಇರುತ್ತೆ. ಸೊ ಅದಕ್ಕೋಸ್ಕರ ಯಾರೇ ಇರಲಿ, ಇವತ್ತು ನಾನಿರಲಿ ಅಥವಾ ಬೇರೆ ಯಾರೇ ಇರಲಿ, ಯಾರಾದರೂ ನಿಮಗೆ ಅಡ್ವೈಸ್ ಕೊಡ್ತಾ ಇದ್ದಾರೆ ಅಂದರೆ ಅದರ ಹಿಂದಿರುವಂಥ ಒಂದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ನೋಡಿ, ಅದೇ ರೀತಿ ಎಷ್ಟು ಅನ್ಬಯಾಸ್ಡ್ ಆಗಿದೆ ಅನ್ನುವಂಥ ನೋಡಿ. ಯಾರಾದರೂ ಕೋರ್ಸ್ ಸೆಲ್ ಮಾಡ್ತಾ ಇದ್ದಾರೆ ಅಥವಾ ಏನಾದರೂ ನಿಮಗೆ ಇಮಿಡಿಯೇಟ್ ಆಗಿ ಶ್ರೀಮಂತಿಕೆ ಮಾಡ್ತಾ ಇದ್ದಾರೆ ಅಂತ ಯಾರಾದರೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದರೆ ಅಂಥ ಜನರಿಂದ ದೂರ ಇರೋದು ಒಳ್ಳೆಯದಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಎಸ್ಪೆಷಲಿ ಈ non finance related Kannada YouTube ಚಾನಲ್ಗಳು ಏನಾದರೂ ಫೈನಾನ್ಸ್ ರಿಲೇಟೆಡ್ ಕಂಟೆಂಟನ್ನು ಪ್ರಮೋಟ್ ಮಾಡಿದರೆ ಅದರಿಂದ ಕಂಪ್ಲೀಟ್ಲಿ ದೂರ ಇರಿ. ಅಂಥ ಯೂಟ್ಯೂಬ್ ಚಾನಲ್ಗಳನ್ನು ಅನ್ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ನಿಲ್ಲಿಸುವುದು ನಿಮ್ಮ ದುಡ್ಡಿಗೆ, ನಿಮ್ಮ ಫೈನಾನ್ಷಿಯಲ್ ಲೈಫಿಗೆ ಒಳ್ಳೆಯದಂತ ಹೇಳಲಿಕ್ಕೆ ಬಯಸ್ತೀನಿ. Thank you for watching this video.